ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕಿಮ್ಮತ್ತು ನೀಡದ ಬಳಗಾನೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ. ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎನ್ನುವಂತಾಗಿದೆ ಬಳಗಾನೂರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯ ಪರಿಸ್ಥಿತಿ. ಹೌದು ಪ್ರಿಯ ವೀಕ್ಷಕರೇ, ನಮೂನೆ ಮೂರನ್ನು ಕೇಳಲು ಬಂದ ಉದ್ಯಮಿ ಖಾಜಾ ಸಾಬ್ ಮೇಲೆ ಬಳಗಾನೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತವರ ಸಹೋದರ ಮೂಕಪ್ಪ ನಾಯಕ್ ದಾಳಿ ಮಾಡಿ ರಾಡಿ ಮಾಡಿಕೊಂಡ ವಿಷಯ ನಿಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೇವೆ. ಹೌದು ವೀಕ್ಷಕರೇ, ಹಲ್ಲೆಗೊಳಗಾದ ಖಾಜಾ ಸಾಬ್ನ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಿಸಿದ್ರೆ ಅವರು ಹೆದರಿ ಓಡೋಡಿ ಬಂದು ಕಾಡಿ ಬೇಡಿ ರಾಜಿ ಆಗ್ಬಿಡ್ತಾರೆ. ನಾವು ಲಂಚ ಅವತಾರ ಮತ್ತೆ ಅದೇ ರೀತಿ ಅಂಧೇರ್ ದರ್ಬಾರ್ ಮಾಡಬಹುದು, ಕೋಟಿ ಕೋಟಿ ಲೂಟಿ ಮಾಡಬಹುದೆಂಬ ಭ್ರಮೆಯಲ್ಲಿದ್ದ ಬೊಂಬಾಟ್ ಬ್ರದರ್ಸ್ಗೆ ಬ್ರಹ್ಮ ನಿರಾಸನವಾಗಿದೆ. ಹೇಗಾದ್ರೂ ಮಾಡಿ ರಾಜಸಂಧಾನ ಮಾಡಿಕೊಂಡ್ರಾಯ್ತಂತ ಶಾಸಕ ಮತ್ತು ಶಾಸಕರ ಸಹೋದರ ಶಾಸಕಾಂಗದ ಅಧಿಕಾರ ಬಲಪ್ರಯೋಗ ನಡೆಸಿದ್ದಾರೆ. ಯಾರ ಮಾತಿಗೂ ಜಗ್ಗದ ಬಗ್ಗದ ಕುಗ್ಗದ ಖಾಜಾ ಸಾಬರ್ ಗಟ್ಟಿ ನಿಲುವು, ನ್ಯಾಯ ಸಮುತ್ತ ಹೋರಾಟ ನೋಡಿ ಪಂಚಿಂಗ್ ಬ್ರದರ್ಸ್ಗೆ ಶಾಕಿಂಗ್ ಆಗಿದೆ. ಅದಕ್ಕೆ ನಮೂನೆ ಮೂರನ್ನು ಕೊಡದೆ ಕುಂಟು ನೆಪ ಹೇಳುತ್ತಾ ಸತಾಯಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಬಳಿ ದೂರು ನೀಡಿದಾಗ ಸ್ವತಃ ಜಿಲ್ಲಾಧಿಕಾರಿಗಳೇ ಆದೇಶ ಹೊರಡಿಸಿದ್ರು. ಮುಖ್ಯಾಧಿಕಾರಿಗಳು ವಿನಾಕಾರಣ ವಿಳಂಬ ಮಾಡುವ ಮೂಲಕ ಆರೋಪಿಗಳ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಪಂಚಾಯಿತಿಯ ಅಧ್ಯಕ್ಷ ಶಿವಕುಮಾರ್ ನಾಯಕ್ ಮತ್ತವರ ಸಹೋದರ ಮೂಕಪ್ಪ ನಾಯಕ್ ಸಹೋದರರ ದೌರ್ಜನ್ಯ, ದಬ್ಬಾಳಿಕೆ, ದುರಾಡಳಿತಕ್ಕೆ ಕಾರ್ಯಾಂಗವೇ ಮಂಡಿಯೂರಿದೆ. ಶಾಸಕರೇ ಶಿವಕುಮಾರ್ ನಾಯಕ್ ಮತ್ತವರ ಸಹೋದರ ಮೂಕಪ್ಪ ನಾಯಕ್ ಅವರ ಬೆಂಬಲಕ್ಕೆ ಟೊಂಕ ಕಟ್ಟಿ ನಿಂತರೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಸಂಚಲನ ಮೂಡಿಸಿದೆ. ಇತ್ತೀಚೆಗೆ ಅವರ ಗೂಂಡಾಗಿರಿ, ಬೀದಿ ಬೀದಿಗಳಲ್ಲಿ ಲಂಚದ ಆಡಿಯೋ ಸಂಭಾಷಣೆ ಮತ್ತು ಖಾಜಾ ಸಾಬ್ ಅವರ ಮೇಲಿನ ಹಲ್ಲೆ ಗುಟ್ರು ಹಾಕ್ತಿದೆ. ಇದಕ್ಕೆ ಕಡಿವಾಣ ಹಾಕದಿದ್ದರೆ ಮುಂದೆ ಬಳಗಾನೂರು ಬಳಗ ಹೋಗದೆ ಬಂಡಿಯಂತೆ ಬೀದಿಯಲ್ಲಿ ನಿಲ್ಲಬೇಕಾಗುತ್ತದೆ. ಜಿಲ್ಲಾಧಿಕಾರಿಗಳ ಆದೇಶದ ಉಲ್ಲಂಘನೆ ಮುಖ್ಯಾಧಿಕಾರಿಗಳ ಕರ್ತವ್ಯ ಲೋಪ ಮತ್ತು ಆಶಿಸ್ತಿಗೆ ಸ್ಪಷ್ಟ ಉದಾಹರಣೆಯಾಗಿವೆ. ಕೂಡಲೇ ನಮೂನೆ ಮೂರನ್ನು ಕೊಡದಿದ್ದರೆ ಪ್ರತಿಭಟನೆಯ ಎಚ್ಚರಿಕೆಯನ್ನು ಸಂತ್ರಸ್ತರು ನೀಡಿದ್ದಾರೆ. ಈಗಲಾದರೂ ಎಚ್ಚೆತ್ತು ತಮ್ಮ ತಪ್ಪನ್ನು ಸರಿಪಡಿಸಿಕೊಳ್ಳುವರೋ ಅಥವಾ ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಎಂಬ ಮೊಂಡುತನ ತೋರಿಸುವವರು ಕಾದು ನೋಡಬೇಕಿದೆ. Bureau report S Nazeer, Prajapratidhvani Kannada ಸುದ್ದಿವಾಹಿನಿ, ರಾಯಚೂರು.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.